ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೆರಡರಂದು ಕರ್ನಾಟಕ ಸರ್ಕಾರ ರೇಣುಕಾ ಜಯಂತಿಯನ್ನು ಆಚರಣೆ ಮಾಡಬೇಕೆನ್ನುವಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದು ಅತ್ಯಂತ ಖಂಡನೀಯವಾದದ್ದು. ಏಕೆಂದರೆ ರೇಣುಕಾಚಾರ್ಯ ಅನ್ನುವಂಥ ವ್ಯಕ್ತಿನೇ ಇಲ್ಲಿ ಇಲ್ಲ, ಜೀವಂತವಾಗಿಲ್ಲ. ಯಾರು ಇವತ್ತು ಬಾಳೆಹಳ್ಳಿ ಮಠವನ್ನು ರೇಣುಕಾಚಾರ್ಯರ ಪೀಠ ಅಂತೇಳಿ, ರಂಭಾಪುರ ಪೀಠ ಅಂತೇಳಿ ಹೇಳ್ಕೊಳ್ತಿದ್ದಾರೋ ಅದು ಬಾಳೆಹಳ್ಳಿ ಪೀಠ. ಬಾಳೆಹಳ್ಳಿ ಪೀಠವನ್ನು ಸ್ಥಾಪನೆ ಮಾಡಿದವರು ಕುರುಬರ ಕುಲಗುರು ಜಗದ್ಗುರುಗಳಾದಂಥ ರೇವಣಸಿದ್ದರು. ಇದು ಈ ವಿಷಯವನ್ನು ದಾಖಲೆ ಸಮೇತವಾಗಿ ಜಗತ್ತಿಗೆ ಗೊತ್ತಿದ್ದ ವಿಷಯ ಅಂತ ಇರುವಾಗ, ಚಿಂಚೋಳಿಯಲ್ಲಿ, ಗುಲ್ಬರ್ಗ ಜಿಲ್ಲೆ ಚಿಂಚೋಳಿಯಲ್ಲಿ ಸಿಕ್ಕಂಥ ಸಂಸ್ಕೃತ ತಾಡವೋಲೆ ಗ್ರಂಥದಲ್ಲಿ ಸ್ಪಷ್ಟವಾಗಿ ಮೂವತ್ತೆರಡು ಪೀಠಾಧಿಪತಿಗಳ ಹೆಸರುಗಳನ್ನು ಅದರಲ್ಲಿ ನಮೂದಿಸಿದ್ದಾರೆ. ರೇವಣಸಿದ್ದರ ನಂತರ ರುದ್ರಮುನಿಗಳನ್ನು ನೇಮಕ ಮಾಡಿ ರೇವಣಸಿದ್ದರು ದಕ್ಷಿಣಕ್ಕೆ ಶಿವಗಂಗೆಗೆ ಹೋಗ್ತಾರೆ. ಅನಂತರ ಮೂವತ್ತೆರಡು ಈ ಪೀಠಾಧಿಪತಿಗಳ ಹೆಸರುಗಳು ಎಲ್ಲರೂ ಗುಗುಲ ಕುಲಗುರು ಒಡೆಯರ ಹೆಸರುಗಳವೇ ಇವೆ. ಈ ಇವತ್ತಿನ ರೇಣುಕಾಚಾರ್ಯರು ತಮ್ಮ ಈಗಿನವರೆಗಿನವರೆಗಪ್ಪ ಅಂದರೆ ಒಂದೂರ ಇಪ್ಪತ್ತೊಂದನೆಯ ಪೀಠಾಧಿಪತಿಗಳವರೆಗೆ ಒಂದು ಲಿಸ್ಟನ್ನು ಕೊಡ್ತಾರೆ. ಆ ಲಿಸ್ಟಿನಲ್ಲಿ ಈ ಹಿಂದಿನ ಎಲ್ಲರೂ ಕುರುಬರು ಇದ್ದರನ್ಲಿಕ್ಕೆ ಒಂದು ಸಾ ನಮ್ಮ ನಮ್ಮ ನಮ್ಮಲ್ಲಿ ಆಧಾರಗಳಿದ್ದಾವೆ. ಒಂದು ನೂರ ಇಪ್ಪತ್ತನೇ ಪೀಠಾಧಿಪತಿ ಅಂಥೇಳಿ ಹದಿನೈದು ಐದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ರೇಣುಕ ವೀರಭದ್ರ ಮುನಿದೇವ ಶಿವಾಚಾರ್ಯರು ಪಟ್ಟಕ್ಕೆ ಬರ್ತಾರೆ ಆ ಹೆಸರಿನಿಂದ. ಅಲ್ಲಿವರೆಗೆ ಅವರು ಬಂದರು, ಅವ್ರು ಬಂದರೂ ಕೂಡ ಅಲ್ಲಿ ಹಿಂದಿನ ಯಾವುದೇ ಮಠಾಧಿಪತಿಗಳು ಅವರು ವೀರಶೈವರಾಗಿರಲಿಲ್ಲ, ಕುರುಬರ ಕುಲಗುರುಗಳಾದಂಥ ಗುರು ಒಡೆಯರಾಗಿದ್ದರು ಅನ್ನುವಂಥದ್ದು. ಈ ರೇಣುಕಾ ಪೀಠದ ಅಥವಾ ರಂಭಾಪುರ ಪೀಠದ ಅಥವಾ ಬಾಳೆಹಳ್ಳಿ ಪೀಠದ ಒಂದು ನೂರ ಹತ್ತೊಂಬತ್ತನೆಯ ಪೀಠಾಧಿಪತಿಗಳಾದ ಪತಿಗಳು ವೀರಗಂಗಾಧರ ಶಿವಾಚಾರ್ಯರು. ಇವರು ಹತ್ತೊಂಬತ್ತು ನೂರ ನಲವತ್ತೇಳರಕ್ಕೆ ಪೀಠಕ್ಕೆ ಬರ್ತಾರೆ. ಇವರು ತಟ್ಟಿನ ನಿಲುವಂಗಿಗಳನ್ನು ತೊಟ್ಟು, ಕಂಬಳಿಯನ್ನು ಹೊತ್ತುಕೊಂಡು, ಕುರಿ ಕಾಯುವ ಕೋಲನ್ನು ಹಿಡಿದುಕೊಂಡು ಇಡೀ ಅವರು ಕೊನೆಯ ತನಕ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರವರೆಗೆ ಅವರು ಜೀವನ ಮಾಡ್ತಾರೆ. ಹಾಗಾದರೆ ಈ ವೀರಶೈವರಿಗಾಗಲಿ, ಈ ರೇಣುಕ ಇವತ್ತಿನ ಪೀಠಾಧಿಪತಿಗಳಾಗಲಿ ಕಂಬಳಿ ವರ್ಜ್ಯ. ಕಂಬಳಿಯನ್ನು ನೋಡಿದರೆ ಅವರು ಮನಸ್ಸನ್ನು ಕಸಿವಿಸಿ ಆಗತ್ತೆ. ಆದರೆ ಒಂದೂರ ಹತ್ತೊಂಬತ್ತನೇ ಪೀಠಾಧಿಪತಿ ಕಂಬಳಿ ಹೊತ್ತ ಕುರುಬರ ಕುಲಗುರು ಒಡೆಯರಾಗಿದ್ದರನ್ನು ನಾನು ಸ್ಪಷ್ಟಪಡಿಸ್ತೇನೆ. ಈ ಪೀಠದ ಒಂದು ನೂರ ಇಪ್ಪತ್ತನೇ ಪೀಠಾಧಿಪತಿಗಳು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಪಟ್ಟಕ್ಕೆ ಏರುವಾಗ ರೇಣುಕ ವೀರ ರುದ್ರಮುನಿ ದೇವ ಅಂತ ಹೆಸರಿಟ್ಕೋತಾಳ.
ಆದರೆ ರುದ್ರಮುನಿದೇವ ಯಾರು? ರೇವಣಸಿದ್ದನ ಪುತ್ರ. ಆಮೇಲೆ ರೇಣುಕ ಅನ್ನುವಂಥ ಪದ ಹಿಂದೆ ಯಾವ ಪೀಠಾಧಿಪತಿಗಳು ಧರಿಸಿರಲಿಲ್ಲ. ಆದ್ದರಿಂದ ಇವರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ರೇಣುಕ ಪದ ಪದವನ್ನು ತರ್ತಾರೆ, ರೇಣುಕಾಚಾರ್ಯ ಅನ್ನುವಂಥ ಪದ ತರ್ತಾರೆ. ಇದಕ್ಕೆ ಕಾರಣ ಹದಿನೈದು ಹದಿನಾರನೇ ಶತಮಾನದಲ್ಲಿ ರೇವಣಸಿದ್ದರನ್ನೇ ರೇಣುಕ ರೇ ರೇವಣಸಿದ್ದರನ್ನೇ ರೇಣುಕಾಚಾರ್ಯ ಅಂತನ್ನುವಂಥ ಒಂದು ಪುಸ್ತಕ ಬರ್ತದೆ. ಆ ಪುಸ್ತಕವನ್ನು ಬರೆದವರು ಕೂಡ ಬೇರೆ ಯಾರೂ ಅಲ್ಲ, ಕುರುಬರ ಕುಲಗುರು ಒಡೆಯರಿ ಜಾತಿಗೆ ಸಂಬಂಧಪಟ್ಟಂಥವರು. ಇತಿಹಾಸ ಇಷ್ಟು ದೊಡ್ಡ ಸುದೀರ್ ಸುದೀರ್ಘವಾಗಿ ಇದ್ದರೂ ಕೂಡ ಇವತ್ತಿನ ಮುಖ್ಯಮಂತ್ರಿಗಳು ಹಿಂದೆ ಮುಂದೆ ನೋಡದೆ, ಇತಿಹಾಸ ತಜ್ಞರನ್ನು ಮಾತಾಡಿಸಲಾರದೆ, ಅದರ ವಿಷಯಗಳನ್ನು ತಿಳಿಲಾರದೆ, ಯಾರೋ ಒಬ್ಬ ಒಬ್ಬ ವ್ಯಕ್ತಿ ಒಂದು ನನಗೆ ಜಯಂತಿಯನ್ನು ಕೊಡ್ರಿ ಅಂತ ಹೇಳಿ ಒಂದು ಒಂದು ಏಕ ಏಕಮುಖವಾದ ಒಂದು ಪತ್ರವನ್ನು ಕೊಡ್ತಾರೆ. ಆ ಪತ್ರದ ಮೇಲೆ ಇವರು ಆಜ್ಞೆ ಮಾಡ್ತಾರಂತಂದರೆ ಇದು ಅತ್ಯಂತ ಖಂಡನೀಯ. ಇವರಿಗೆ ಓಟು ಬೇಕಾಗಿದೆ, ರಾಜಕೀಯ ಬೇಕಾಗಿದೆ. ಆ ರಾಜಕೀಯಕ್ಕಾಗಿ ನೀವು ಏನು ಬೇಕಾದದ್ದು ಮಾಡಲಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ನಾನು ಇವತ್ತು ಖಂಡಿಸ್ತೇನೆ. ಇವತ್ತು ನಾನಲ್ಲ, ಇಡೀ ನನ್ನ ಸಮಾಜ ಖಂಡನೆ ಖಂಡಿಸ್ತದೆ. ಈಗಿಂದೀಗಲೇ ಈ ಮುಖ್ಯಮಂತ್ರಿಗಳಾಗಲಿ, ಅವರ ಸರ್ಕಾರ ಆಗಲಿ, ಈ ಕೂಡಲೇ ರೇಣುಕಾಚಾರ್ಯ ಜಯಂತಿಯನ್ನು ಸ್ಥಗಿತಗೊಳಿಸಿ ಅದು ರೇವಣಸಿದ್ಧರ ಜಯಂತಿಯನ್ನು ಮಾರ್ಪಡಿಸಬೇಕು. ಒಂದು ವೇಳೆ ನನಗೆ ರೇಣುಕಾಚಾರ್ಯರ ಬಗ್ಗೆ ನಮಗೇನು ಇದು ಇಲ್ಲ, ರೇಣುಕಾಚಾರ್ಯ ಪದದ ಬಗ್ಗೆ ನಮಗೇನು ಸಿಟ್ಟಿಲ್ಲ. ಆದರೆ ಆ ಯಾವ ಮೂಲ ಮಠ ಇದೆನೋ ಆ ಮಠದ ವ್ಯಕ್ತಿಯ ಹೆಸರನ್ನು ಬಿಟ್ಕೊಂಡು ಕಲ್ಪಿತ ವ್ಯಕ್ತಿಗೆ ಒಬ್ಬ ಜಯಂತಿ ಆಚರಣೆ ಮಾಡೋದು ಇದು ಯೋಗ್ಯವೂ ಅಲ್ಲ, ಇವರಿಗೆ ಶೋಭೆಯೂ ತರುವುದಲ್ಲ, ಮುಂದೆ ಇವರಿಗೆ ಗೌರವವೂ ಸಿಗುವುದಿಲ್ಲ. ಈಗ ರೇಣುಕಾಚಾರ್ಯರ ಪದವೆಂದೇ ಇಲ್ಲ ಅನ್ನೋದ್ರ ಬಗ್ಗೆ ಸ್ವತಃ ರೇಣುಕಾಚಾರ್ಯ ಇವತ್ತೇನು ಬಾಳೆಹಳ್ಳಿ ಪೀಠದಲ್ಲಿರುವಂಥ ಗರ್ಭಗೃಹದ ಚೌಕಟ್ಟಿನ ಮೇಲೆ ಅಥವಾ ಹಣೆಪಟ್ಟಿಯ ಮೇಲೆ ರೇವಣ ಸಿದ್ಧನ ಹೆಸರನ್ನು ಹಾಕಿದ್ದಾರೆ. ಇವತ್ತಿನಲ್ಲ ಅದು, ಯಾವಾಗ ಕೆಳದಿ ಅರಸರು ಅದನ್ನು ಮಠವನ್ನು ಕಟ್ಟಿದರು, ಹೊಸ ಮಠವನ್ನು ಕಟ್ಟಿದರು, ಅವತ್ತಿನಿಂದ ಇವತ್ತಿನವರೆಗೂ ಅದು ಆ ಆ ಕಾಲದಲ್ಲಿ ಮಾಡಿದ್ದು ಅನ್ನುವುದನ್ನು ನಾವು ಮರಿಬಾರ್ದು. ನೋಡ್ರಿ, ರೇಣುಕ ರೇವಣ ಸಿದ್ಧ ಅನ್ನುವಂಥದ್ದು ನಿಮ್ಮ ಯಾರು ನಮ್ಮ ನೀವು ನಿಮ್ಮ ಗರ್ಭಗೃಹದಲ್ಲಿ ಸಿಂಹಾಸನಾಧಿಪತಿ ರೇಣುಕಾಚಾರ್ಯರಂತೇನು ಹೇಳ್ತಿರೋ ಆ ಒಂದು ಗರ್ಭಗುಡಿಯ ತಲೆಬಾಗಲದ ಮೇಲೆ ರೇವಣ ಸಿದ್ಧನ ಉಲ್ಲೇಖ ಇದೆ. ಅಲ್ಲಿರುವ ಕರ್ತೃಗದ್ದಿಗೆ ಕೂಡ ರೇವಣ ಸಿದ್ಧನ್ ದೇವಿ ವಿನಃ ರೇಣುಕಾಚಾರ್ಯರೆಂಬುದೊಂದು ಅಲ್ಲ ಅನ್ನೋದನ್ನು ತಾವು ಮನಗೊಳ್ಳಬೇಕು. ರಂಭಾಪುರ ಪೀಠದ ಸಂಸ್ಥಾಪಕ ಜಗದ್ಗುರು ಶ್ರೀ ರೇವಣ ಸಿದ್ದೇಶ್ವರ ಜಯಂತಿ ಮಾರ್ಚ್ ಹದಿನಾರರಂದು ಇರೋದರಿಂದ ಈ ಕೂಡಲೇ ಅವರ ಜಯಂತಿಯನ್ನು ಈ ಸರ್ಕಾರ ಘೋಷಿಸಲೇಬೇಕು. ಇಲ್ಲವಾದಲ್ಲಿ ನಮ್ಮ ಕನಕ ಗುರು ಪೀಠದ ಜಗದ್ಗುರುಗಳಾದ ನಿರಂಜನನ್ಪುರಿಗಳ ನೇತೃತ್ವದಲ್ಲಿ ರೇವಣಸಿದ್ದೇಶ್ವರರ ಎಲ್ಲ ಅನುಯಾಯಿಗಳು ಯಾರು ರೇವಣಸಿದ್ದೇಶ್ವರನ ಗುರು ಅಂತ ತಿಳ್ಕೊಂಡಿದ್ದಾರೋ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಮಾಜದ ಜನರು ಹಾಲುಮತ ಸಮಾಜದವರೊಂದಿಗೆ ಜೊತೆಗೂಡಿ ಕರ್ನಾಟಕಾದ್ಯಂತ ಬೀದಿಗಿಳಿಯಬೇಕಾದೀತು ಅನ್ನೋ ಎಚ್ಚರಿಕೆಯನ್ನು ನಾನು ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೇನೆ. ರೇವಣಸಿದ್ದರ ಬಗ್ಗೆ ನಾನು ಕೇವಲ ಮಾತಾಡೋದಿಲ್ಲ, ನಾನು ಯಾವುದೇ ಪುರಾಣ ಕಥೆಯನ್ನು ಹೇಳ್ತಾ ಇಲ್ಲ. ನಾನು ನಾನು ಎರಡು ಸಾವಿರದ ಐದನೇ ಇಸ್ವಿಯಿಂದ ಎರಡು ಸಾವಿರದ ಒಂಬತ್ತನೇ ಇಸ್ವಿಯವರೆಗೆ ರೇವಣಸಿದ್ದರ ಕುರಿತು ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ, ತಮಿಳುನಾಡು ರಾಜ್ಯಗಳಲ್ಲೆಲ್ಲ ಸುತ್ತಾಡಿಕೊಂಡು ಅವರ ಬಗ್ಗೆ ಇರುವ ಎಲ್ಲ ದಾಖಲೆಗಳನ್ನು ಸಂಗ್ರಹ ಮಾಡಿಕೊಂಡು ಮೂರು ನೂರ ಎಂಟು ಶಾಸನಗಳ ಆಧಾರಗಳನ್ನು ಇಟ್ಟುಕೊಂಡು ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಈ ಪುಸ್ತಕವನ್ನು ನಾನು ಬಿಡುಗಡೆ ಮಾಡಿದ್ದೇನೆ. ಈ ಪುಸ್ತಕವನ್ನು ನಾನು ಬಿಡುಗಡೆ ಮಾಡಿದ್ದೇನೆ. ಎರಡು ಸಾವಿರದ ಒಂಬತ್ತರಲ್ಲಿ ಹೊರಗೆ ಬಂದಾಗ ಇಲ್ಲಿವರೆಗೆ ಇದೇ ಎಲ್ಲ ಪೀಠಾಧಿಪತಿಗಳು, ಇವತ್ತೇನು ಪೀಠಾಧಿಪತಿಗಳು ಎಲ್ಲರೂ ಇದನ್ನು ಪುಸ್ತಕ ಓದಿದ್ದಾರೆ. ಇದಕ್ಕೆ ಯಾರೂ ಈವರೆಗೆ ತಕರಾರು ಮಾಡಿಲ್ಲ. ಇದನ್ನು ಗಮನದಲ್ಲಿಟ್ಕೋಬೇಕು ಕರ್ನಾಟಕದ ಜನತೆ ಮತ್ತು ಕರ್ನಾಟಕ ಸರ್ಕಾರ ನೆನಪಿನಲ್ಲಿಟ್ಕೋಬೇಕು. ಒಂದು ವೇಳೆ ಇದರಾಗೆ ನಾನು ತಪ್ಪು ಮಾಡಿದ್ರೆ ಅಂದರೆ ಹದಿಮೂರು ವರ್ಷದವರೆಗೆ ಇವರಿಗೆ ಬೇಕಾದಷ್ಟು ಅವಕಾಶಗಳಿದ್ದವು ಇದರ ತಕರಾರು ಮಾಡಲಿಕ್ಕೆ, ಆದರೆ ಮಾಡಿಲ್ಲ. ಇದರ ಅರ್ಥ ನನ್ನ ಸಂಶೋಧನೆ ಸಂಪೂರ್ಣವಾಗಿ ಸತ್ಯಕ್ಕೆ ಸಮೀಪ ಇದೆ ಅನ್ನುವಂಥ ಹೇಳುವ ಧೈರ್ಯ ನನ್ನಲ್ಲಿದೆ. ಜೈ ಬೀರೇಶ್ವರ, ಜೈ ರೇವಣಸಿದ್ದೇಶ್ವರ, ಜೈ ಜೈ ಹಾಲುಮತ. ನಮಸ್ಕಾರ.